ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ಸಿ ಎಸ್ ಅನಂತ ಅಂತೇಳಿ, ಮೀನುಗಾರಿಕೆ ಉಪನಿರ್ದೇಶಕರು, ಕೋಲಾರ. ಈ ದಿವಸ ಸಿರಿಧಾನ್ಯ ಮೇಳ, ಇದು ರಿಪಬ್ಲಿಕ್ ಡೇ ಸಲುವಾಗಿ ಇಲ್ಲಿ ಏರ್ಪಡಿಸಲಾಗಿದೆ. ಈ ಸಂದರ್ಭದಲ್ಲಿ ನಮ್ಮ ಇಲಾಖೆಯಿಂದ, ಮೀನುಗಾರಿಕೆ ಇಲಾಖೆಯಿಂದ ಕೂಡ ನಾವು ವಸ್ತು ಪ್ರದರ್ಶನ ಏರ್ಪಡಿಸಿದ್ದೀವಿ. ಈ ವಸ್ತು ಪ್ರದರ್ಶನದಲ್ಲಿ ಸುಮಾರು 15-20 ವೆರೈಟೀಸ್ ಆಫ್ ಅಕ್ವೇರಿಯಂ ಫಿಶಸ್ನ ನಾವು ವ್ಯವಸ್ಥೆ ಮಾಡಿದ್ದೀವಿ. ಅದಲ್ಲದೆ ಕೆರೆಗಳಲ್ಲಿ ಮೀನು ಸಾಕುವಂಥದ್ದು, ಹಾಗೆಯೇ ಇದು ಪಾಂಡ್ಗಳಲ್ಲಿ ಮೀನು ಸಾಕುವಂಥದ್ದು, ಆ ಮೀನುಗಳನ್ನು ಕೂಡ ಎಲ್ಲ ಕಟ್ಲ, ರೋಹು, ಕಾಮನ್ ಕಾರ್ಪು ಮತ್ತು ರೂಪ್ಚಂದು ಮತ್ತು ಮರೆಲ್ಸು, ಈ ಮೀನುಗಳನ್ನ ನಾವು ಇಲ್ಲಿ ಪ್ರದರ್ಶನಕ್ಕೆ ಇಟ್ಟಿದ್ದೀವಿ. ಇದಲ್ಲದೆ ನಮ್ಮಲ್ಲಿ ಯೂಸ್ ಮಾಡುವಂಥ ಬೀಸು ಬಲೆ ಆಗ್ಬೋದು, ಎಳೆಯು ಬಲೆ ಮತ್ತು ಫ್ಲೋಟ್ಸು, ಲೈಫ್ ಜಾಕೆಟು ಮತ್ತು ಅರಿಗೋಲು ಮತ್ತು ಕೊಳಮೆ, ಹಳೆ ಕಾಲದಲ್ಲಿ ಯೂಸ್ ಮಾಡ್ತಾಯಿದ್ರು ಕೊಳಮೆ ಅಂತೇಳಿ ಆ ಬಲೆ, ಆ ಬೋಟ್ ಬಲೆ ಮತ್ತು ಹಾಗೆಯೇ ಐಸ್ ಬಾಕ್ಸು ಮತ್ತು ಸಮುದ್ರ ಮೀನುಗಾರಿಕೆ ಉಪಯೋಗಿಸುವಂಥ ಬೋಟ್ಗಳನ್ನು ಕೂಡ ನಾವು ಇಲ್ಲಿ ಪ್ರದರ್ಶನಕ್ಕೆ ಇಟ್ಟಿದ್ದೇವೆ. ಹಾಗೆಯೇ ಹ್ಯಾಂಡ್ ನೆಟ್ಟು ಹೊಸದಾಗಿ ಯೂಸ್ ಮಾಡುವಂಥದ್ದು, ಈ ರೀತಿಯಾಗಿ ವಿವಿಧ ಜಾತಿ, ವಿವಿಧ ಕಲ್ಚರ್ ಮಾಡುವಂಥದ್ದು ಮೀನು ಮರಿಗಳನ್ನು ಕೂಡ ನಾವು ಇಲ್ಲಿ ಇಟ್ಟಿದ್ದೀವಿ. ಕಾಮನ್ ಕಾರ್ಪ್ ಫ್ರೈ ಇದೆ, ಫಿಂಗರ್ಲಿಂಗ್ಸ್ ಇದೆ. ಹಾಗೆ ಈ ರೀತಿಯಾಗಿ ಸುಮಾರು ಒಂದು 20 ತಳಿ ಮೀನುಗಳು ಅಕ್ವೇರಿಯಂ ಫಿಶಸ್ನ ನಾವಿಲ್ಲಿ ವಸ್ತು ಪ್ರದರ್ಶನದಲ್ಲಿ ವ್ಯವಸ್ಥೆ ಮಾಡಿದ್ದೀವಿ. ಸರ್, ನಮ್ಮ ಈ ಕಡೆ ಈ ಕೆರೆಗಳಲ್ಲಿ ಈಗ ನಮ್ಮ ಈಗ ಆಲ್ರೆಡಿ ಇರೋದು ಅಂದರೆ ಕಟ್ಲ, ರೋವು, ಕಾಮನ್ ಕಾರ್ಪು ಮತ್ತು ಗ್ರಾಸ್ ಕಾರ್ಪು, ಹುಲ್ಗಂಡ ಈ ಮೀನುಗಳಿದ್ದಾವೆ. ಇವನ್ನ ಈಗ ಆಲ್ರೆಡಿ ಸಾಕ್ತಾ ಇದ್ದೀವಿ. ಅದ್ರ ಜೊತೆಗೆ ಬೇಕಂದರೆ ಅವರು ರೂಪ್ಚಂದ್ ಕೂಡ ಬಿಟ್ಕೋಬೋದು. ಅದ್ರ ಜೊತೆ ಮತ್ತೆ ಪಂಗೇಸಸ್ನ ಕೂಡ ಅವರು ಹೊಸ ಹೊಸ ತಳಿ ಇದೆ, ಅದನ್ನು ಮಾಡ್ಕೋಬೋದು. ಇದಲ್ಲದೆ ಉತ್ಕೃಷ್ಟವಾಗಿರೋದು ಅಂದರೆ ಮರೆಲ್ಸ್ ಅಂತೇಳಿ ಹೇಳ್ತೀವಿ. ಅದು ಈಗ ಆಲ್ರೆಡಿ ನಮ್ಮ ಕೆರೆಗಳಲ್ಲಿ ಇದ್ದಾವೆ. ಅದನ್ನು ಈಗ ಹೆಚ್ಚಿನ ಮಟ್ಟದಲ್ಲಿ ಇದು ಪಾಂಡ್ಗಳಲ್ಲೂ ಕೂಡ ಸಾಕ್ತಾ ಇದ್ದಾರೆ. ಹಾಗಾಗಿ ಈ ಮೀನುಗಳನ್ನ ಅವರು ಕೆರೆಗಳಲ್ಲಿ ಬಿಟ್ಕೋಬೋದು. ಎಲ್ಲ ಸಮಸ್ತ ಕೋಲಾರ ಜಿಲ್ಲೆಯ ಸಮಸ್ತ ನಾಗರಿಕರಿಗೆ ಮೀನುಗಾರಿಕೆ ಇಲಾಖೆ ಪರವಾಗಿ ಆರ್ಥಿಕ ಶುಭಾಶಯಗಳನ್ನು ನಾನು ಕೋರ್ತೇನೆ.